Congress ಅಂತೂ ಇನ್ನೂ ಇಪ್ಪತ್ತು ವರ್ಷ ಬರಬಾರ್ದು ರೀ.
ಇನ್ನು ಇಪ್ಪತ್ತು ವರ್ಷ.
ಓ ಇಪ್ಪತ್ತು ವರ್ಷ ಬರ್ಲಂಗಿದ್ರೆ ಈ ದೇಶ ಬಲಿಷ್ಠ.
ಒಂದು ದೇಶಗಳಲ್ಲಿ ನಮ್ಮ ಭಾರತ ಅಂತಂತಂದರೆ ಬೇರೆ ಒಂದು ಕೀಳು ದೃಷ್ಟಿಯಿಂದ ನೋಡುವಂಥ ದೇಶಗಳು ಇದ್ವು, ಅಮೇರಿಕ ಆಗಲಿ ಮತ್ತೊಂದಾಗಲಿ, ಈ ಚೈನಾ ಆಗಲಿ. ಬಟ್ ಇವಾಗ ಭಾರತ ದೇಶ ಅಂತಂದರೆ ಅತ್ಯಂತ ಪ್ರಬಲವಾದಂಥ ದೇಶ ಅದು ಭಾರತ ಆಗಿದೆ. ಅದು ಎರಡು ಸಾವಿರ ಹದಿನಾಲ್ಕರ ನಂತರ ಮೋದಿಯವರು ಏನು ಈ ಈ ದೇಶದ ಚುಕ್ಕಾಣಿ ಹಿಡಿದಿದ್ದಾರೆ, ಆವಾಗಲಿಂದ ಈ ಹತ್ತು ವರ್ಷಗಳಲ್ಲಿ ಇವನ ಆರ್ಥಿಕ ಪರಿಸ್ಥಿತಿನೂ ಹದಿನೈದು ಹದಿನಾರನೇ ಪೊಸಿಷನಲ್ಲಿತ್ತು ನಮ್ಮ ದೇಶ. ಇವಾಗ ಆಲ್ರೆಡಿ ಐದನೇ ಪೊಸಿಷನ್.
ಗ್ಯಾರಂಟಿ ಕೊಟ್ಟಾರ ಇವರು. ಏನಿಗೂ ಕಾಂಗ್ರೆಸ್ನವ್ರು ಏನೂ ಮಾಡುವವರಲ್ಲ. ಸಾಲ ಐತಿ, ಸಾಲ ಹೊರಸ್ತಾರೆ ಇವ್ರು. ಇವರು ಬರೇ ಗ್ಯಾರಂಟಿ ಹೇಳ್ಕೊಂತ ಕುರ್ಚಿ ನೋಡಾರ ಇವ್ರು ಕುಂದ್ರಾಕ. ಬರೇ ಕುರ್ಚಿ ಮ್ಯಾಲೆ ಮ್ಯಾಲೆ ಸಿಂಹಾಸನದ ಮ್ಯಾಲೆ ಕುಂದ್ರಾರ ಇವರು.
ತಪ್ಕೋದನಳ್ಳಿ
ಸರ್, ಈಗ ಮೋದಿ ಅವರು ಹತ್ತು ವರ್ಷ ಆಡಳಿತ ನಡೆಸಿದ್ರು. ಅವ್ರ ಆಡಳಿತದ ಕಾರ್ಯವೈಖರಿ ಬಗ್ಗೆ ಹೇಳೋದಾದ್ರೆ
ಅದು ಬ ಚಲೋ ಇದೆ, ಉತ್ತಮ ಅದ ರೀ.
ಉತ್ತಮ ಐತೆ ಅಂತ ಹೇಳ್ತೀವಿ.
ಹ್ಞೂ ರೀ.
ಈಗ ಇನ್ನು ಅಭಿವೃದ್ಧಿ ಏನಾಗಬೇಕಾಗಿತ್ತು, ಯಾವ ಥರ ಅಭಿವೃದ್ಧಿ ಆಗಿದೆ ಸರ್? ಈಗ
ಈಗ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅವರು.
ಮಾಡ್ತಾ ಇದ್ದಾರೆ,
ರಸ್ತೆ ನಿರ್ಮಾಣ, ಸೇತುವೆ ಮತ್ತು ಇವೆಲ್ಲ ಇವು ಜ ನಮ್ಮ ಆರ್ಥಿಕತೆ ಮತ್ತು ದೇ ಎಲ್ಲದಕ್ಕಿಂತ ಮುಖ್ಯವಾಗಿ ದೇಶದ ರಕ್ಷಣೆ ಬಲಿಷ್ಠ ಐತಿ.
ಬಲಿಷ್ಠ ಆಗ್ತಾ ಇದೆ. ಈಗ ಧಾರವಾಡ ಜಿಲ್ಲೆಗೆ ಹಾಲಿ ಸಂಸದರಂತ ಪ್ರಹ್ಲಾದ್ ಜೋಶಿ ಅವರ ಕ್ಯಾಂಡಿಡೇಟ್ ಸರ್, ಬಿಜೆಪಿ.
ಹೌದು ಹೌದು.
ಅದೇ ಥರ ಹಾವೇರಿ ಜಿಲ್ಲೆಗೆ ಈ ಸಲ ಅಚ್ಚರಿಯಾಗಿ ಬಸವರಾಜ ಬೊಮ್ಮಾಯಿ ಅವರು ನಿಂತ್ಕೊಂಡಿದ್ದಾರೆ ಸರ್.
ಬಸವರಾಜ ಬೊಮ್ಮಾಯಿ ಅವರು ಇಂದ
ಸೊ ಇವರಿಬ್ಬರ ಬಗ್ಗೆ ಜುಗಲ್ಬಂದಿ ಹೇಳೋದಾದ್ರೆ ಏನು ಹೇಳ್ತೀವಿ ಸರ್?
ಬಸವರಾಜ ಬೊಮ್ಮಾಯಿ ರೀ.
ಬೊಮ್ಮಾಯಿ ಅವರಾಗಲಿ
ಬೊಮ್ಮಾಯಿಯವ್ರ ಬಗ್ಗೆ ಅಂತೂ ನಾವು ಹೇಳೋಕೇನು ಭಾಳ ಸಣ್ಣವ್ರು. ಅವ್ರಿಗೆ ಆಗಲೇ ಆಲ್ರೆಡಿ ಶಿಗ್ಗಾಂವ್ ಸವಣೂರು ಅಭಿವೃದ್ಧಿ ಮಾಡ್ಯಾರ ರೀ. ಹಾವೇರಿ ಅಂತೂ ಇನ್ನೂ ಉತ್ತಮ ಆಕತ್ತೆ ಅಷ್ಟು.
ಉತ್ತಮ ಆಗ್ತಾ ಹೋಗುತ್ತೆ ಸರ್.
ಹೌದು
ಅದೇ ಥರ ಪ್ರಹ್ಲಾದ್ ಜೋಶಿ ಅವ್ರ ಕಾರ್ಯವೈಖರಿ ಸರ್, ಈಗ ಕೇಂದ್ರ ಮಂತ್ರಿನೂ ಆಗಿದ್ದಾರೆ ಸರ್.
ಅವು ಹೌದೌದು. ಅವ್ರದ್ದಂತೂ ಈಗ ಸ ಅದೇ bypass Hubli Dharwad national highway ಎಲ್ಲವನ್ನೂ ಇಂಪ್ರೂವ್ ಮಾಡ್ಯಾರ ರೀ.
ಹ್ಮ್ ಹ್ಮ್
ಮತ್ತು ಇವು ಸ್ಕೂಲು ಇಂಪ್ರೂವ್ಮೆಂಟ್ ಈಗ ಇಲ್ಲೇ.
ಹ್ಮ್
ಹ್ಞೂ
ಈ ಅರವತ್ತು ವರ್ಷ ಆಡಳಿತ ನಡೆಸಿರುವಂತ ಕಾಂಗ್ರೆಸ್ ಬಗ್ಗೆ ಹೇಳಿ ನಿಮ್ಮ ಅಭಿಪ್ರಾಯ ಸರ್.
ಕಾಂಗ್ರೆಸ್ ಅಂತೂ ಇನ್ನೂ ಇಪ್ಪತ್ತು ವರ್ಷ ಬರಬಾರ್ದು ರೀ.
ಇನ್ನು ಇಪ್ಪತ್ತು ವರ್ಷ
ಓ ಇಪ್ಪತ್ತು ವರ್ಷ ಬರ್ಲಂಗಿದ್ರೆ ಈ ದೇಶ ಬಲಿಷ್ಠ ಆಕತ್ತೆ ರೀ.
ಸರ್. ಈಗ ದೇಶಕ್ಕೆ ಬಲಿಷ್ಠ ನಾಯಕರು ಹೆಂಗೆ ಇರ್ತಾರಲ್ಲ, ಅದೇ ಥರ ವಿರೋಧ ಪಕ್ಷನೂ ಬರಿ ವಿರೋಧ ಪಕ್ಷನೂ ಬಲಿಷ್ಠ ಇರ್ಬೇಕು ಸರ್.
ಹಾಂ,
ಸೊ ಹೆಂಗ್ ನೋಡ್ತಾರೆ ಸರ್ ವಿರೋಧ ಪಕ್ಷ ಯಾವ ಥರ?
ಇರ್ಬೇಕು. ವಿರೋಧ ಪಕ್ಷ ಅವರು ವಿರೋಧ ಪಕ್ಷದ ನಾಯಕರ ಆಗಕ್ಕೆ ಅರ್ಹತೆನೇ ಇನ್ನೂವರೆಗೂ ಸರ್ಟಿಫಿಕೇಟ್ ಸಿಗಾಕ್ತಾ ಇರಲಿಲ್ಲ ಅವ್ರು. ಈ ಸರಿಗಂತೂ ಜೀರೋ ಹೋಕ್ಕಾರ.
ಈಗ ಇಂಡಿಯಾ ಗಠಬಂಧನ ಏನ್ ಮಾಡಿದ್ರು ಸರ್, ಅವರೊಳಗನ ಈಗ ಬಿರುಕು ಮುಟ್ತಾ ಇದೆ, ಕೆಲವೊಬ್ರು ಜನ ಬಿಟ್ಟು ಹೋಗಿದ್ದಾರೆ.
ಹ್ಞೂ ರೀ. ಹೌ ಹೌದು ಹೌದು ಹೌದು.
ಅದೆಲ್ಲ ನೋಡಿದಾಗ ಏನು ಸರ್ ದೇಶ
ಅವರೆಲ್ಲ ಮಾಸ್, ಯಾರೂ ಲೀಡರ್ ಇಲ್ಲ ಅದರಲ್ಲಿ. ರಾಹುಲ್ ಗಾಂಧಿ ಒಬ್ಬ ಅದಾನ, ಅವೇನು ಇಪ್ಪತ್ತೊಂದು ವರ್ಷದ ಹುಡುಗ ಮಾತಾಡ್ದಂಗೆ ಮಾತಾಡ್ತಾನೆ.
ಮತ್ತು ಅವ್ರಿಗೆ ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ. ಹದಿನೈದು ಲಕ್ಷ ಕೊಡ್ತೇನೆ ಅಂತ ಹೇಳಿದ್ರೆ ಮೋದಿ ಅವ್ರು ಇನ್ನೂರು ಕೊಟ್ಟಿಲ್ಲ
ಅದು ಅದು ಅವರು ಬಾಯಿಂದ ನಾವು ಒಬ್ಬ ಪದವೀಧರ ರೀ, ನಾನೊಬ್ಬ ಪದವೀಧರ, ಅವರು ಎಂದೂ ಹೇಳಿಲ್ಲ. ಅಲ್ಲಿ ಸ್ವಿಸ್ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಹಣದ ಮೊತ್ತ ತೊಗೊಂಬಂದ್ರೆ ಪರ್ ಹೆಡ್ಡು ನಮ್ಮ ಜನಸಂಖ್ಯೆಗೆ ಹದಿನೈದು ಲಕ್ಷದಷ್ಟು ಒಬ್ಬ ಬರ್ತಕ್ಕಂಥ ಹಣ ಅಲ್ಲಿ ಐತಿ ಅಂತ ಹೇಳ್ಯಾರ ಅದನ್ನು ಇವರು.
ಕೊಡು ಕಪ್ಪು ಹಣ
ಹಾಂ, ಕಪ್ಪವನ ವಿರೋಧ ಪಕ್ಷದವ್ರು ಅದನ್ನು ತಿರ್ಚಾರ ಇಷ್ಟ.
ವಿಚಾರ.
ಸರ್, ನಿಮ್ಮೂರ ಅಭಿವೃದ್ಧಿ ಎರಡ್ ಸಾವಿರದ ಹದಿನಾಲ್ಕರ ನಂತರ ಮೊದಲು ಹೆಂಗಿತ್ತು, ನಂತರ ಹೆಂಗಾಗಿದೆ ಸರ್?
ಹೌದು, ಅಭಿ ಅಭಿವೃದ್ಧಿ ಆಗಿದೆ ಸರ್.
ಯಾವ ತರ ಅಭಿವೃದ್ಧಿ?
ನಮ್ಮದು ಇದು ನಮ್ಮದು ಇದು ಕಲಘಟಗಿ ತಡಸ ಸ್ಟೇಟ್ ಹೈವೇ ರೀ, ಅದು ಅಭಿವೃದ್ಧಿ ಮಾಡ್ಯಾರ. ಮತ್ತೀಗ ಐವತ್ತು ಕೋಟಿ ಬಂದಿದೆ. ಆ ಕಡೆಯಿಂದ ನಮ್ಮ ಸ್ಕೂಲು ಇಂಪ್ರೂವ್ಮೆಂಟ್ ಆಗಿದೆ. ನಮಗೊಂದು ಹೈಸ್ಕೂಲ್ ಇದೆ ಅಲ್ಲಿ ಪ್ರೌಢಶಾಲೆ, ಅದಕ್ಕೆ ಹದಿನೈದು ಲಕ್ಷ ರೂಪಾಯಿ ಮೊನ್ನೆ ಈಗ ಮೂರು ತಿಂಗಳಿಂದ ಬಿಡುಗಡೆ ಮಾಡ್ಯಾರ. ಶೈಕ್ಷಣಿಕ ಬಗ್ಗೆ ಭಾಳ ಮಹತ್ವ ಕೊಟ್ಟಾರ ಜೋಶಿ ಅವರು.
ಈ ಸಿ ಎಂ ಸಿದ್ದರಾಮಯ್ಯ ಅವರು ನಿಮ್ಮ ಹೆಸರೊಳಗೆ ಹೇಳಿದ್ರು ಇದ್ರದ್ದು ಫಂಕ್ಷನ್ ಒಳಗಡೆ, ಸಿದ್ದರಾಮಯ್ಯ ಮೋದಿಯವರು ಸುಳ್ಳು ಹೇಳ್ತಾರ, ಸುಳ್ಳಿನ ಸರ್ದಾರ, ಇವತ್ತು ಸುಳ್ಳು ಹೇಳೇ ಗೆಲ್ತಾರ ಅಂತ ಹೇಳ್ತಾರೆ ಸರ್.
ಹ್ಞೂ ಸರ್, ಹೌದು. ಅವರು ಅವರು ಯಾವುದನ್ನು ಹೇಳ್ಬೇಕು, ಕೆಲಸ ಮಾಡ್ಬೇಕಾರೆ ಅವು ಯಾವ್ರನ್ನೂ ಹೇಳೋದಲ್ಲ ರೀ. ಇವ್ರು ಸುಳ್ಳು ಹೇಳೋರು, ಕಾಂಗ್ರೆಸ್ನವ್ರು ಸುಳ್ಳು ಹೇಳೋರು.
ಈ ಗ್ಯಾರಂಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಈಗ ಗ್ಯಾರಂಟಿ ಇನ್ನೊಂದು ಮೂರು ತಿಂಗಳದ ಕರ್ನಾಟಕದಲ್ಲಿ ಯಾರಿಗೂ ಪರ ನೌಕರಸ್ಥರಿಗೆ ಹಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ರೀ.
ಹೌದು ಸರ್,
ಹ್ಞೂ ಈಗ ಒಂದೇ ಒಂದು ಕಲಘಟಗಿ ತಾಲೂಕಿನಲ್ಲಿ ಒಂದು ಕಿಲೋಮೀಟ್ರ್ ರಸ್ತೆ ನಿರ್ಮಾಣ ನಡೆದಿಲ್ಲ, ಶಿಗ್ಗಾಂವ್ ತಾಲೂಕಲ್ಲಿ ನಡೆದಿಲ್ಲ. ಹೋದ ವರ್ಷ ಇಲ್ಲೇ ಸಿ ಎಮ್ ಅವರು ಬೊಮ್ಮಾಯಿಯವರು ಇದ್ದಾಗ ಕನಿಷ್ಠ ಒಂದು ಎರಡು ಸಾವಿರ ಕೋಟಿದು ರಸ್ತೆ ನಿರ್ಮಾಣ ನಡೆದು.
ಅಭಿವೃದ್ಧಿ ಕಾರ್ಯಗಳು ಕಂಪ್ಲೀಟ್ ಆಗಿದೆ ಅಂತ.
ಹಾಂ, ಈಗ ಐವತ್ತಾರು ಸಾವಿರ ಕೋಟಿ ಗ್ಯಾರಂಟಿ ಕೊಟ್ರೆ ಇವಾಗ ಟ್ಯಾಕ್ಸ್ ಎಲ್ಲಿಂದ ಎಲ್ಲಿಂದ ಮೇಂಟೈನ್ ಮಾಡ್ತಾರೆ? ಮತ್ತು ಇತರೆ ಖರ್ಚು ಅದಾವಲ್ಲ ರೀ. ಈಗ ಹೋದ ಲಾಸ್ಟ್ ಇಯರ್ ಅತಿವೃಷ್ಟಿ ಆತು. ಪರ್ ಎರಡೂವರೆ ಹೆಕ್ಟೇರ್, ಒಂದು ಹೆಕ್ಟರ್ಗೆ ಹದಿಮೂರು ಸಾವಿರದ ಚಿಲ್ಲರೆ ಕೊಡ್ತು ಬಿ ಜೆ ಪಿ ಸರ್ಕಾರ. ಇವು ಎರಡು ಸಾವಿರನೂ ಇಲ್ಲ ಇವಂದು. ಇಷ್ಟೇ ವ್ಯತ್ಯಾಸ ಗ್ಯಾರಂಟಿಗೂ ಬಿ ಜೆ ಪಿಗೂ. ಇವು ಎರಡು ಸಾವಿರನೂ ಕೊಡಲಿಲ್ಲ. ಭೀಕರ ಬರಗಾಲ ರೀ ಇದು. ಈಗ ಆಫ್ಟರ್ ಏಪ್ರಿಲ್ ಮೇ ಐವತ್ತು ದಾಟ್ತೈತಿ ಹತ್ತು ಜಿಲ್ಲಾ. ಇವು ನಮ್ಮ ಉತ್ತರ ಕರ್ನಾಟಕ ನಲ್ವತ್ತೆರಡು ದಾಟ್ತೈತೆ. ಇದಕ್ಕೆ ಪರಿಹಾರ ಏನು ಮಾಡವ್ರಿ ಅವ? ಈಗ ದುಡಿಗೆ ಹೋಗ ದುಡ್ಯಾಕೆ ಹೋಗೋಕ್ಕಾಗೋದಿಲ್ಲ ಏಪ್ರಿಲ್ ಮೇ, ಏನು ಕೊಡವ ಇವು?
ಸರ್, ಈಗ ಸಿ ಉದಾಸಿ ಅವರು ಇದ್ರು ಸರ್, ಶಿವಕುಮಾರ್ ಉದಾಸಿ ಅವರು ಇನ್ನೂ ಯುವಕರಿದ್ರು ಇನ್ನೂ,
ಹಾಂ ಹಾಂ ಹೌದು, ಅವ್ರ ಹಾಂ ಅದು ಅಷ್ಟು ಹ್ಞೂ
ಬಟ್ ಅವರು ಸ್ವಯಂ ಪೂರ್ವ ಸ್ವಯಂ ಇದಾಗಿ ಬಿಟ್ಟಿದ್ದಾರೆ ಅವರು, ನಿವೃತ್ತಿ ತಗೊಂಡ್ರು ಸರ್, ಸ್ವಯಂ ನಿವೃತ್ತಿ ತಗೊಂಡ್ರು ಅವರು, ನಿವೃತ್ತಿ ತಗೊಂಡ್ರು.
ಹೌದು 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 ಸೌಮ್ಯ ಹೌದು ಹೌದು ತೊಗೊಂಡ್ರು ತೊಗೊಂಡ್ರು.
ಅದ್ರ ಬಗ್ಗೆ ಏನು ನೀವು ಹೇಳ್ತೀರಿ ಸರ್?
ಇಲ್ಲ, ಅವರು ಒಳ್ಳೆ ರಾಜಕಾರಣಿಗಳು. ನಾವು ನೋಡಿದ್ದು ದೂರ್ಲಿಂದ ನೋಡಿದ್ದು ಸಿ ಎಮ್ ಉದಾಸಿ ಸರ್ ಒಳ್ಳೆ ರಾಜಕಾರಣಿ. ನಾವು ಜನತಾದಳ ರಾಮಕೃಷ್ಣ ಹೆಗಡೆ ಅವರು ಮಂತ್ರಿ ಇದ್ದಾಗಲಿಂದ ಒಳ್ಳೆ ಹಾಂ ಸಜ್ಜನ ರಾಜಕಾರಣಿ, ಇದ್ದಷ್ಟು ಅಭಿವೃದ್ಧಿ ಮಾಡ್ಯಾರ.
ಅವ್ರ ಮಗ ಸಜ್ಜನ ರಾಜಕಾರಣ ಮಾಡಿದ್ದಾರೆ.
ಹ್ಞೂ
ಈಗ ನೆಕ್ಸ್ಟ್ ಬೊಮ್ಮಾಯಿ ಅವರ ಸರ್ ಸರದಿ. ಈಗ
ಬೊಮ್ಮಾಯಿ ಅವ್ರದ್ದು ಉದಾಸಿ ಅವ್ರ ನಂತರ ಬಸವರಾಜ ಬೊಮ್ಮಾಯಿ ಅವರು ಅವರು ಆಯ್ಕೆನೂ ಹಾಕಾರ್ರಿ, ಹಾವೇರಿ ಜಿಲ್ಲಾ ಇಂಪ್ರೂವ್ಮೆಂಟು ಆಕತಿ.
ಬೊಮ್ಮಾಯಿ ಅವರು.
ನೂರಕ್ಕೆ ನೂರು ರೀ.
ಒಟ್ಟಾರೆಯಾಗಿ ಮುಂದಿನ ಪ್ರಧಾನಿಯಾಗಿ
ಮುಂದಿನ ಪ್ರಧಾನಿಯಾಗಿ ನರೇಂದ್ರ ಮೋದಿ ಬಿಟ್ಟರೆ ಇನ್ನೂ ಇಪ್ಪತ್ತು ವರ್ಷ ಯಾರೂ ಇಲ್ಲ ರೀ ನನ್ನ ನನ್ನ ಅನಿಸಿಕೆ. ಯಾಕಂದ್ರೆ ನಾನು ಒಬ್ಬ ಪದವೀಧರ, ಈ ದೇಶದ ಪ್ರಜೆ. ಈಗ ಬೇರೆದವ್ರ ಕೈಯಾಗ ಕೊಟ್ಟರೆ ಏನಾಗ್ತದೆ? ಈಗ ಒಂದು ಲಕ್ಷ ಉದಾಹರಣೆ ಸರ್, ಇದ್ರ ಹಾಕ್ರಿ ಇಂಪಾರ್ಟೆಂಟಾಗಿ. ಪರ್ ಕುಟುಂಬಕ್ಕೆ ಒಂದು ಲಕ್ಷ ಕೊಡ್ತಾರಂತ ಇವರು, ಹೌದ್ರಿ?
ಹೌದು
ನಲ್ವತ್ತು ಒಂದು ನೂರು ಕುಟುಂಬ ಅದಾವ, ನೂರ ನಲ್ವತ್ತು ಕೋಟಿ ಒಳಗೆ ನೂರು ಕುಟುಂಬ ಹುಡ್ತಾವೆ.
ನೂರು ಕೋಟಿ
ನೂರು ಕೋಟಿ ಎಷ್ಟು? ನೂರು ಕೋಟಿ ಪರ್ ಮಂತ್ರಿ ಇದು ಅಂದ್ರೆ ಲಕ್ಷ ಕೋಟಿ ಹೋತ.
ಲಕ್ಷ
ಅಕಸ್ಮಾತ್ ದೇಶದ ಭದ್ರತೆ ಬಗ್ಗೆ ಅಪಾಯ ಬಂದಾಗ ಎಲ್ಲಿಂದ ರೊಕ್ಕ ತರ್ತಾರೆ? ಎಲ್ಲರಿಗೂ ಗ್ಯಾರಂಟಿ ಕೊಟ್ರು. ಹ್ಞೂ ಈಗ ಒಬ್ಬ ಮನೆ ಯಜಮಾನ ಮುಂದಿನ ಬಿತ್ತನೆ ಮಾಡೋಕೆ ಐವತ್ತು ಸಾವಿರ ರೂಪಾಯಿ ತೆಗೆದಿಟ್ಟಿರ್ತಾನೆ. ಅಕಸ್ಮಾತಾಗಿ ಒಬ್ಬ ರೋಗ ಹೊಡಿತೈತಿ, ಐವತ್ತು ಸಾವಿರ ರೂಪಾಯಿ ಅಲ್ಲಿ ಹಾಕ್ತಾನೆ, ಐವತ್ತು ಸಾವಿರ ರೂಪಾಯಿ ಸಾಲ ಸಿಗ್ತಾನೆ. ಸಾಲ ಯಾರು ಕೊಡ್ತಾರೆ?
ಈಗ ದೇಶ ಅಪಾಯಕ್ಕೆ ಸಿಕ್ಕಾಗ ಹಣ ಬೇಕಲ್ಲ, ರಿಸರ್ವ್ ಫಂಡ್ ಬೇಕಲ್ಲ.
ಆರ್ಥಿಕತೆ.
ಹಾಂ, ಇವರೆಲ್ಲವನ್ನು ಗ್ಯಾರಂಟಿ ಕೊಟ್ರೆ ಆರ್ಥಿಕತೆ ಮತ್ತು ಕೈ ಯಾವಾಗ ಕೊಡ್ತಾರೆ ಇವರು? ಒಂದು ಮನೆ ನಡ್ಸೋದೇನು, ಒಂದು ದೇಶ ನಡ್ಸೋದೇನು, ಒಂದು ರಾಜ್ಯ ನಡ್ಸೋದೇನು? ಈಗ ಸಿದ್ದರಾಮಯ್ಯ ಇನ್ನು ಎರಡೇ ತಿಂಗಳ ಒಂದು ಗ್ಯಾರಂಟಿ, ಎಲ್ಲವೂ ಸರ್ವರ್ ಆ ಕಡೆಯಿಂದ ನಿಮ್ಮದು ಒ ಟಿ ಪಿ ಇಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ, ಎಲ್ಲ ಬಂದಾಗತ್ತ.
ಎಸ್
ಇದು ನೂರಕ್ಕೆ ನೂರು ಸತ್ಯ. ಸುಳ್ಳ ಜನರ ಮಳ್ಳ ಸುಳ್ಳು ಹೇಳೋ ಆಮ ಮುಖ್ಯಮಂತ್ರಿ ಅಲ್ಲ. ಎಲ್ಲ ಗ್ಯಾರಂಟಿ ಕೊಟ್ಟರೆ ಇಂಪ್ರೂವ್ಮೆಂಟ್ ಅನ್ನೋದು, ಅಭಿವೃದ್ಧಿ ಅನ್ನೋದು ಹದಿನೇಳು ರಂಗದವ್ರಿ. ರಸ್ತೆ ನಿರ್ಮಾಣ ಮಾಡ್ಬೇಕು, ರಸ್ತೆ ಕೆಟ್ರೆ. ಈಗ ಅತಿ ಮಳೆಗಾಲ ಆತಂದ್ರೆ ಬ್ರಿಡ್ಜ್ ಬಿದ್ದರೆ ಬ್ರಿಡ್ಜ್ ತುರ್ತು ಬ್ರಿಡ್ಜ್ ನಿರ್ಮಾಣ ಮಾಡ್ಬೇಕು. ಹ್ಞೂ ಈಗ ರೈತರ ಹಾಳ ಹಾನಿ ಆದ್ರೆ ಬೆಳೆ ಹಾನಿ ಕೊಡ್ಬೇಕು. ಅವಕ್ಕೆ ಅವಕ್ಕೂ ಇಲ್ಲದೆ ಬರೀ ಗ್ಯಾರಂಟಿ ಕೊಟ್ಟು ಖಾಲಿ ಕೈಲೇ ಬಂಡಾಚಾರ ಹೇಳ್ಕೊಂತ ಕುಂತ
ಸರ್, ಈಗ ಬರಗಾಲ ಘೋಷಣೆ ಆಗೈತೆ ಸರ್ ನಿಮ್ಮ ತಾಲೂಕು?
ಆಗ್ಯದ ರೀ.
ಆಗೈತೆ ಸರ್.
ಏನು ಒಂದು ಬಿಡಿ ಕಾಸು ಏನೂ ಇಲ್ಲ, ಏನೂ ಇಲ್ಲ.
ಕೊಡ್ತೀವಿ ಸರ್ ಈಗ ಬರ ಪರಿಹಾರ ಅಂತ ಏನು
ಬರ ಪರಿಹಾರ ಎರಡು ಸಾವಿರ ಹಾಕ್ತಾನೆ ಅಂದ್ರೆ ಅದು ಇಲ್ಲ.
ಈ ಥರ ಆಗ್ಬಾರ್ದು ಅಂತ ಹೇಳಿ.
ಅಲ್ಲ, ಹಾಕ್ತಾರಲ್ಲ, ದುಡ್ಡೇ ಇಲ್ಲ ಅವ್ರಂತಲ್ಲೇ, ಎಲ್ಲಿಂದ ಹೇಳ್ತಾರೆ? ಅವ್ರದ್ದೆಲ್ಲವೂ ಗ್ಯಾರಂಟಿಗೆ ರೀ. ಅದರಲ್ಲಿ ಕಡಿಮೆ ಆಗೈತೆ ಈಗ. ಅಂದರೆ ನೂರು ಪರ್ಸೆಂಟ್ನಲ್ಲಿ ಏಯ್ಟಿ ಪರ್ಸೆಂಟ್ ಹಾಕೋದು, ಇಪ್ಪತ್ತು ಪರ್ಸೆಂಟ್ ಸರ್ವರ್ ಬಿಜಿ, ಮತ್ತು ನಿಮ್ಮದು ರೇಷನ್ ಕಾರ್ಡ್ ಸರಿ ಇಲ್ಲ, ಅದಿಲ್ಲ ಇದು. ಯಾಕಂದ್ರೆ ಅದಕ್ಕೆ ಇನ್ನು ಇಪ್ಪತ್ತು ಪರ್ಸೆಂಟಕ್ಕೆ ರೊಕ್ಕಿಲ್ಲ ಅವ್ರಂತಲ್ಲಿ.
ಮತ್ತು ಸಿದ್ದರಾಮಯ್ಯ ಹೇಳ್ತಾರ ಈ ಗ್ಯಾರಂಟಿ ಪದವನ್ನು ನಮ್ಮಿಂದ ಕದ್ದಿದ್ದಾರೆ ಮೋದಿ ಅವರು ಅಂತ ಹೇಳ್ತಾರ.
ಅವರಲ್ಲಿ ಅವ್ರ ಗ್ಯಾರಂಟಿ ಅದನ್ನು ಕೊಟ್ಟೇ ಅಲ್ರಿ ಅವ್ರು.
ಅಲ್ಲ, ಮೋದಿ ಗ್ಯಾರಂಟಿ ಇದು ಅಂತ ಹೇಳ್ತಾರ.
ಆ ಮೋದಿ ಗ್ಯಾರಂಟಿ ಮೂ ಹೌದ್ರಿ, ಮೋದಿ ಇದ್ರೆ ದೇಶ ಉಳಿತೈತಿ
ಆ ಥರ ಗ್ಯಾರಂಟಿ ಕೊಟ್ಟಿದ್ದಾರೆ.
ಅಲ್ರಿ. ಕಾಂಗ್ರೆಸ್ ಸರ್ಕಾರ ಅರವತ್ತು ವರ್ಷ ಇದ್ದಾಗ ಒಂದು ಸಲ್ ಸಣ್ಣ ಪ್ರಮಾಣದ ಪಾಕಿಸ್ತಾನ ಎದುರ್ಸೋಕ್ಕಾಗಲಿಲ್ಲ. ಜಗತ್ತಿಗೆ ಪ್ರಸಿದ್ಧವಾದಂಥ ಚೀನಾಕ್ಕೆ ಹೆದರ್ಸಿದ್ರು. ಹೆದರ್ಸಿದ್ರು ಅಂದ್ರೆ ನಾವೆಲ್ಲ ಅದೇವು ನೂರ ನಲ್ವತ್ತು ಕೋಟಿ ಅದ್ರಾಗ ನಮ್ಮ ಸೈನಿಕರದಾರ. ಅದನ್ನು ತೀರ್ಮಾನ ತೊಗೊಳಕ್ಕೆ ಒಬ್ಬ ಕುರ್ಚಿ ಪ್ರಧಾನಮಂತ್ರಿ ಹುದ್ದೆ ಐತೆ ಅಲ್ಲಿ. ಅದನ್ನು ಏನನ್ನು ಮಾಡಿದ್ರೆ ನಾವೇನಾಗ್ತಾನ ಅನ್ನೋದು. ಇವ್ರು ಏನು ಮಾಡ್ತಾರೆ? ಇವ್ರು ಏನೂ ಮಾಡಲಿಲ್ಲ. ಐದು ಮಂದಿನ ನಾನು ಅತ್ಯಂತ ನಾನು ಹಿಂದೆ ನವನಾಡು ಪಾಂಡುರಂಗ ಪಾಟೀಲ್ ಇದ್ರಾಗ ರಿಪೋರ್ಟರ್ ಆಗಿದ್ದೆ, ಅಡಿಟ್ ಬರ್ಯಾಕ.
ಹಾಂ
ಮನಮೋಹನ್ ಸಿಂಗ್ ಅವ್ರು ಪ್ರಧಾನಮಂತ್ರಿ ಇದ್ದಾಗ ಐದು ಮಂದಿನ ಚೆಂಡ ಕಡ್ದು ಜುಟ್ಟ ಹಿಡಿದು ಬಾರ್ಡ್ರ್ ಹಚ್ಚಕ್ಕೆ ಹೋದ್ರು ಅವರು.
ಹ್ಮ್ ಹ್ಮ್
ಇವ್ರು ಸುಮ್ಮನೆ ಕುಂತಿದ್ರು, ಮಲ್ಕೊಂಡಿದ್ರು. ಸುಮ್ಮನೆ ಕುಂತಾರ ಅಂತಂದ್ರೆ ಯಾಕೆ ವಯಸ್ಸಾಗಿತ್ತು ಅವಾಗ ಮನಮೋಹನ್ ಸಿಂಗ್. ಮತ್ತು ಇವೇ ಮಾಡಿದ್ರು ಎರಡು ಸರಿಗೆ ಅಟ್ಯಾಕ್ ಆದ್ರೆ ಮೋದಿ ಅವರು. ಅದ ದೇಶದ ಪ್ರಪಂಚಕ್ಕೆ ಮಾದರಿ ಆಗಿ ಹೋದವು.
ಅಂದ್ರೆ ನಮ್ಮ ಸುತ್ತಮುತ್ತಲಿರುವ ರಾಷ್ಟ್ರಗಳನ್ನ ಕಾಪಾಡ್ಕೊಳ್ಳೋ ಜೊತೆಗೆ ನಮ್ಮ ಬಗ್ಗೆ ಅವ್ರ- ಅವ್ರಿಗೆ ಭಯನೂ ಇರಬೇಕು, ಆಪ್ತತೆನೂ ಇರಬೇಕು, ಎರಡನ್ನೂ ನೋಡ್ಕೊಂಡು
ಹಾಂ ಹಾಂ ಭಯನೂ ಇರ್ಬೇಕು ಅಲ್ರಿ. ಎಲ್ಲವೂ ಬಿಚ್ಚಿ ನಾನು ಮಾನವೀಯತೆ ಅಂತಂದ್ರೆ ಬಂದು ಹೋಗ್ತಾರೆ, ನುಗ್ಗಿ ಬಿಡ್ತಾರೆ.
ನುಗ್ಗಿ ಬಿಡ್ತಾರ.
ಅದಕ್ಕೆ ಮೋದಿ ಬೇಕು.
ನೋಡಿ, ಕಳೆದ ನಾಲ್ಕು ಬಾರಿ ಪ್ರಹ್ಲಾದ್ ಜೋಶಿಯವರು ಈ ಭಾಗದ ಅತಿ ಜನಪ್ರಿಯ ಸಂಸದರಾಗಿದ್ದಾರೆ. ಸಾಮಾನ್ಯರಲ್ಲಿ ಅತಿ ಸಾಮಾನ್ಯರ ಸಂಸದರು ಯಾರಾದರೂ ಇದ್ದರೆ ಅದು ಪ್ರಹ್ಲಾದ್ ಜೋಶಿಯವರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ನುಡಿದಂತೆ ಯಾವಾಗಲೂ ನಡೆದಿದ್ದಾರೆ. ಆಮೇಲೆ ಈಸಿಲಿ ಒಂದು ಕಾಮನ್ ಮನುಷ್ಯನಿಗೂ ಕೈಗೆ ಸಿಗುವಂಥ ಸಂಸದರು ಯಾರಿದ್ರೆ ಅದು ಪ್ರಹ್ಲಾದ್ ಜೋಶಿಯವರು. ಆಮೇಲೆ ಅಭಿವೃದ್ಧಿ ಭಾಗದಲ್ಲಿ ಮಾತಾಡಿದ್ರೆ ನಮ್ಮ ಹುಬ್ಬಳ್ಳಿ ಧಾರವಾಡ ಭಾಗಕ್ಕಂತೂ ನಾವು ನೋಡ್ತಾ ಇದ್ದೀವಿ, ಏರ್ಪೋರ್ಟ್ ಹೆಂಗಿತ್ತು ಮೊದಲು, ಇವಾಗ ಯಾವ ರೀತಿ ಆಗಿದೆ, ಸ್ಮಾರ್ಟ್ ಸಿಟಿಯಲ್ಲಾಗಲಿ, ರೋಡ್ಗಳಾಗಲಿ, ಇವ್ರು ತಂದಂಥ ಅನೇಕ ಒಂದು ಹನ್ನೆರಡು ನೂರು ಹದಿಮೂರು ನೂರು ಸ್ಕೂಲ್ಗಳಿಗೆಲ್ಲ ಬಣ್ಣ ಹಚ್ಚೋದಾಗಲಿ, ಸೊ ಪ್ರತಿಯೊಂದು ಅದು ಹೇಳ್ತಾ ಹೋದರೆ ತುಂಬ ದೊಡ್ಡ ಲಿಸ್ಟೇ ಇದೆ. ಸೊ ಮತ್ತೊಮ್ಮೆ ಪ್ರಹ್ಲಾದ್ ಜೋಶಿಯವರು ಈ ಭಾಗದಿಂದ ಆರಿಸಿ ಬರೋದ್ರಲ್ಲಿ ಯಾವುದೇ ಒಂದು ಸಂಶಯ ಬೇಡ. ಮತ್ತೊಂದು ಎರಡು ಎರಡೂವರೆ ಲಕ್ಷ ಮತಗಳಿಂದ ಹಂಡ್ರೆಡ್ ಪರ್ಸೆಂಟ್ ಪ್ರಹ್ಲಾದ್ ಜೋಶಿಯವರು ಮತ್ತೆ ಆರಿಸಿ ಬರ್ತಾರೆ ಅಂತ ಹೇಳ್ತೇನೆ.
ಸರ್, ಪ್ರಧಾನಿ ಮೋದಿ ಅವರಿಗೆ ಹತ್ತು ವರ್ಷ ಆಡಳಿತವನ್ನು ಕೊಟ್ಟಿದ್ದಾರೆ. ಎರಡು ಸಾವಿರ ಭಾರತ ಎರಡು ಸಾವಿರದ ಹದಿನಾಲ್ಕರ ಮೊದಲು, ಎರಡು ಸಾವಿರದ ಹದಿನಾಲ್ಕರ ನಂತರ ಯಾವ ಥರ ನೋಡ್ತಾರೆ
ಈಗ ಇಡೀ ಜಗತ್ತೇ ನೋಡ್ತಾ ಇದೆ ನಮ್ಮನ್ನು. ಹದಿನಾಲ್ಕರಕ್ಕಿಂತ ಮೊದಲು ದೇಶ ಹೆಂಗಿತ್ತು, ಆಮೇಲೆ ಇವಾಗ ನಮ್ಮ ದೇಶ ವಿದೇಶಗಳಲ್ಲಿ ಯಾವ ರೀತಿ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ ಅನ್ನೋದು ಇಡೀ ಜಗತ್ತೇ ನೋಡ್ತಾ ಇದೆ. ಅದು ಮ್ಯಾಕ್ಸಿಮಮ್ ನೀವೇ ತೋರಿಸ್ತಾ ಇದ್ದೀರಾ ಮಾಧ್ಯಮದ ಮುಖಾಂತರ. ಸೊ ಕೆಲವೊಂದು ದೇಶಗಳಲ್ಲಿ ನಮ್ಮ ಭಾರತ ಅಂತಂತಂದರೆ ಬೇರೆ ಒಂದು ಕೀಳು ದೃಷ್ಟಿಯಿಂದ ನೋಡುವಂಥ ದೇಶಗಳು ಇದ್ವು, ಅಮೇರಿಕಾ ಆಗಲಿ ಮತ್ತೊಂದಾಗಲಿ, ಈ ಚೈನಾ ಆಗಲಿ. ಬಟ್ ಇವಾಗ ಭಾರತ ದೇಶ ಅಂತಂದರೆ ಅತ್ಯಂತ ಪ್ರಬಲವಾದಂಥ ದೇಶ ಅದು ಭಾರತ ಆಗಿದೆ. ಅದು ಎರಡು ಸಾವಿರ ಹದಿನಾಲ್ಕರ ನಂತರ ಮೋದಿಯವರು ಏನು ಈ ಈ ದೇಶದ ಚುಕ್ಕಾಣಿ ಹಿಡಿದಿದ್ದಾರೆ, ಆವಾಗಲಿಂದ ಈ ಹತ್ತು ವರ್ಷಗಳಲ್ಲಿ ಇವನ ಆರ್ಥಿಕ ಪರಿಸ್ಥಿತಿನೂ ಹದಿನೈದು ಹದಿನಾರನೇ ಪೊಸಿಷನಲ್ಲಿತ್ತು ನಮ್ಮ ದೇಶ. ಇವಾಗ ಆಲ್ರೆಡಿ ಐದನೇ ಪೊಸಿಷನ್ಗೆ ಬಂದಿದೆ. ಮತ್ತು ಮೋದಿಯವರ ಗ್ಯಾರಂಟಿ ಪ್ರಕಾರ ಇನ್ನೂ ಇನ್ನೂ ಐದು ವರ್ಷಗಳಲ್ಲಿ ಭಾರತ ಮೂರನೇ ಪೊಸಿಷನ್ಗೆ ಬರೋ ಆರ್ಥಿಕ ಸ್ಥಿತಿಲಿ ಮೂರನೇ ಪೊಸಿಷನ್ ಬರೋದ್ರಲ್ಲಿ ಯಾವುದೇ ಸಂಶಯವಿಲ್ಲ.
ಸರ್? ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆ ಮೂಲಕ, ನ್ಯಾಯ ಯಾತ್ರೆ ಮೂಲಕ ಕಾಶ್ಮೀರ ಟು ಕನ್ಯಾಕುಮಾರಿವರೆಗೂ ಜನ ಜನರನ್ನ ಒಟ್ಟುಗೂಡಿಸ್ತಾ ಇದ್ದಾರೆ. ಅವರು ಟಕ್ಕರ್ ಕೊಡ್ತಾರೆ ಮೋದಿ ಅವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಬರುವಂಥ ಚುನಾವಣೆಯಲ್ಲಿ.
ಅದು ನೋಡಿ, ಮೋದಿಜಿ ಅವರ ಲೀಡರ್ಶಿಪ್ಗೆ ಟಕ್ಕರ್ ಕೊಡೋ ಅಂಥವ್ರು ಕೇವಲ ಮೋದಿಯವರಷ್ಟೇ. ಮೋದಿಜಿ ಅವ್ರಿಗೆ ಲೀಡರ್ಶಿಪ್ಪಲ್ಲಿ ಟಕ್ಕರ್ ಕೊಡುವಂಥ ಲೀಡರ್ ಯಾರೂ ಇನ್ನೂ ಹುಟ್ಟಿಲ್ಲ ಅಂತಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ನಿಮಗೆ. ಈ ಏನು ಇವರು ಪಾದಯಾತ್ರೆ ಏನು ಮಾಡ್ತಾ ಇದ್ದಾರೆ, ಹಿಂದೂ ಪಾದಯಾತ್ರೆ ಮಾಡಿದರು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ. ಅದು ಪಂಚರಾಜ್ಯ ಚುನಾವಣೆಗಳಲ್ಲಿ ಅದರ ರಿಸಲ್ಟ್ ಆಲ್ರೆಡಿ ಬಂದುಬಿಟ್ಟಿದೆ. ತೆಲಂಗಾಣ ಹೊರತುಪಡಿಸಿ ಬೇರೆ ಯಾವುದು ರಾಜ್ಯಗಳಲ್ಲಿ ಅವ್ರದ್ದು ಯಾವುದೇ ರೀತಿ ಸ್ಥಾನಮಾನಗಳತ್ರ ಬಂದೇ ಇಲ್ಲ. ಆಮೇಲೆ ನಮಗೂ ಗೊತ್ತು, ನಿಮಗೂ ಗೊತ್ತು, ಮೋದಿಜಿಯವರ ಪ್ರಾಬಲ್ಯತೆ ಮುಂದೆ ರಾಹುಲ್ ಗಾಂಧಿಯವರ ಪಾದಯಾತ್ರೆ ನಡೆಯಲ್ಲ ಅಂತ ಅನ್ಕೊಳ್ತೀನಿ.
ಇವಾಗ ವಿರೋಧ ಪಕ್ಷ ಹೇಳುತ್ತೆ, ಇ ಡಿ ಇ ಡಿ ಸಂಸ್ಥೆ ಮತ್ತು I ಟಿಯನ್ನು ಸರ್ಕಾರಿ ಸಂಸ್ಥೆಗಳನ್ನು ಬಿ ಜೆ ಪಿ ಪಕ್ಷ ದುರುಪಯೋಗ ತಗೊಳ್ತಾ ಇದೆ, ವಿರೋಧ ಪಕ್ಷವರನ್ನು ಹತ್ತಿಕ್ತಾ ಇದೆ ಅಂತ ಹೇಳ್ತಾರೆ ಸರ್. ಎಷ್ಟು ಮಟ್ಟಿಗೆ ಸರಿ?
ಸಿ, ವಿರೋಧ ಪಕ್ಷಗಳಿಗೆ ಅದು ಯಾವುದೇ ವಿರೋಧ ಪಕ್ಷ ಇರಲಿ, ಹ್ಞೂ ಅವ್ರಿಗೆ ಈಗ ಮಾತಾಡಿ ಪಾಪ ಇವು ಇದ್ದಂಥ ಏನು ವಿರೋಧ ಪಕ್ಷಗಳಿದೆ, ಇವು ಮಾತಾಡಲಿಕ್ಕೆ ಬೇರೆ ಏನಿಲ್ಲ, ಇದು ಒಂದೇ ಅಸ್ತ್ರ ಬಳಸ್ತಾ ಇದ್ದಾರೆ ಅವರು. ಹಿಂದಕ್ಕೆ ಯು ಪಿ ಎ ಗೌರ್ಮೆಂಟಲ್ಲಿ ಇದ್ದಾಗ ಇವನ್ ಜನಾರ್ದನ್ ರೆಡ್ಡಿ ಅವ್ರನ್ನ ಬಂಧನಗೊಳಗೆ ಹಾಕ್ಸಿದ್ರು, ಸಿ ಬಿ ಐ ರೇಡ್ ಮಾಡಿಸಿದ್ರು. ಇದೇ ತೆಲಂಗಾಣ ಮುಖ್ಯಮಂತ್ರಿ ಇದ್ದಂಥ ಜಗನ್ಮೋಹನ್ ರೆಡ್ಡಿ ಅವ್ರನ್ನೂ ಹಾಕ್ಸಿದ್ರು. ಸೊ ಅವಾಗೂ ಕೂಡ ಈಗ ಹೇಳ್ಬೋದಿತ್ತಲ್ಲ. ಸೊ ಇವತ್ತು ಯಾರೇ ತಪ್ಪು ಮಾಡಲಿ ಯಾರೇ ತಪ್ಪು ಮಾಡಲಿ ಇ ಡಿ ಆಗಲಿ ಸಿ ಬಿ ಐ ಆಗಲಿ, ಅದು ಎಲ್ಲ ಸ್ವತಂತ್ರವಾದಂಥ ಒಂದು ಸಂಸ್ಥೆಗಳು. ಅವ್ರ ಮೇಲೆ ಯಾರೂ ಈ ಪ್ರೆಷರ್ ಹಾಕೋದಂಥ ಕೆಲಸ ಅಂತ ಯಾರೂ ಮಾಡಿಲ್ಲ, ಮಾಡೋದೂ ಇಲ್ಲ. ಸೊ ತಪ್ಪು ಮಾಡಿದವರು ಉಪ್ಪು ತಿಂದವ್ರು ನೀರು ಕುಡಿಲೇಬೇಕಲ್ಲ,
ಈಗಾಗಲೇ ವಿರೋಧ ಪಕ್ಷಗಳು ಇ ವಿ ಎಂ ಹ್ಯಾಕ್ ಆಗುತ್ತೆ, ಹ್ಯಾಕ್ ಆಗ್ಬಹುದು ಅನ್ನೋ ಕಳವಳ ವ್ಯಕ್ತಪಡಿಸಿದ್ದಾರೆ ಸರ್, ನೀವೇನು ಹೇಳ್ತೀರಿ?
ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಚುನಾವಣೆಯಲ್ಲಿ ಗೆಲ್ಲಕ್ಕಾಗಲ್ಲ.
ಹ್ಮ್
ಸೊ ಅದಕ್ಕೆ ಮತ್ತೆ ಏನಾದರೂ ಒಂದು ರೀಸನ್ ಕೊಡಲೇಬೇಕಲ್ಲ. ಸೊ ಇವಾಗ E V M E V M ತಂದವ್ರು ಯಾರು?
ಅದೇ ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರದಲ್ಲೇ ಇ ವಿ ಎಮ್ ತಂತಲ್ಲ, ಮೊದಲು ಬ್ಯಾಲೆಟ್ ಪೇಪರ್ ಇತ್ತು. ಸೊ ಬ್ಯಾಲೆಟ್ ಪೇಪರ್ ತೆಗೆದು ಇ ವಿ ಎಮ್ ತಂದವರು ಇದೇ ಯು ಪಿ ಎ ಸರ್ಕಾರದ ಟೈಮಲ್ಲಿ ತಂದಿದ್ದಲ್ಲ. ಈಗ ಅದೇ ಯು ಪಿ ಎ ಅದೇ ವಿರೋಧ, ಈಗ ಅದೇ ಯು ಪಿ ಎದವರು ಕಾಂಗ್ರೆಸ್ದವರು ಮತ್ತು ಇ ವಿ ಎಮ್ ಮೇಲೆ ಸಂಶಯ ಪಟ್ಟಿದ್ದಾರೆ. ಅದಕ್ಕೆ <laughs> ಹಾಸ್ಯವಾಗಿ ಹೇಳಬೇಕಾಗತ್ತೆ ಅಷ್ಟೇ.
ಸರ್, ಇವಾಗ ಮೋದಿ ಅವ್ರ ಸ್ಲೋಗನ್ ಇದೆ, ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅಂತ. ಅದು ಓವರ್ ಕಾನ್ಫಿಡೆನ್ಸ್ ಅಂತ ಅನ್ಸಲ್ವಾ ನಿಮಗೆ?
ಇಲ್ಲ, ಕಾನ್ಫಿಡೆನ್ಸಿಗೆ ಓವರ್ ಕಾನ್ಫಿಡೆನ್ಸಿಗೆ ಭಾಳ ವ್ಯತ್ಯಾಸ ಇದೆ. ಯಾಕಂದರೆ ಮೋದಿಯವರು ಮಾಡಿದಂಥ ಈ ಕಾರ್ಯಗಳು, ಈ ನಮ್ಮ ದೇಶಕ್ಕೆ ಸಿಗ್ತಾ ಇದ್ದಂಥ ವಿದೇಶಗಳಿಂದ ಬೆಂಬಲಗಳು, ಸೊ ಆಮೇಲೆ ನಮ್ಮ ದೇಶದ ವಿರೋಧಿ ಏನು ಜ ದೇಶಗಳಿದ್ವು ಅವೆಲ್ಲ ಎಷ್ಟು ಭಯ ಪಟ್ಕೊಂಡಿದ್ದಾವೆ. ನಮ್ಮ ದೇಶದಲ್ಲಿ ನಮ್ಮ ದೇಶದ ನಾಗರಿಕರು ಪ್ರತಿಯೊಬ್ಬರು ಸಮಾಜದವರು ಎಷ್ಟು ಸುರಕ್ಷಿತವಾಗಿದ್ದಾರೆ. ಹಲವಾರು ವರ್ಷಗಳಿಂದ ಬೇಡಿಕೆ ಇದ್ದಂಥ ಐದುನೂರು ವರ್ಷಗಳಿಂದ ಬೇಡಿಕೆ ಇದ್ದಂಥ ರಾಮ ಮಂದಿರ ನಿರ್ಮಾಣ ಆಗಲಿ, ಮುನ್ನೂರ ಎಪ್ಪತ್ತನೇ ಕಲಂ ಕಾಶ್ಮೀರದಾಗಲಿ, ಸೊ ಇವತ್ತು ಕಾಶ್ಮೀರಲ್ಲಿ ನಾವು ನೋಡ್ತಾ ಇದ್ದೀವಿ ಎಷ್ಟು ಸುಂದರ ವಾತಾವರಣ ನಿರ್ಮಾಣ ಆಗಿದೆ. ಮೊದಲು ಯಾವಾಗಾದರೂ ಎಲ್ಲಿ ಹೋಗ್ಬಿಟ್ರೆ ಯಾವಾಗ ಕಲ್ಲು ತೂರಾಡ್ತಾರೋ, ಎಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ಭಯ ಇರ್ತಿತ್ತು. ಈಗ ಹಾಗಿಲ್ಲ. ಸೊ ಎಷ್ಟು ಸುಂದರವಾದಂಥ ಅಲ್ಲೆಲ್ಲ ಈಗ I T I I T ಎಲ್ಲ ಬರ್ತಾ ಇದೆ. ಸೊ ಅವರು ನಮ್ಮ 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 ಥರನೇ ಇವಾಗ ಜೀವನ ಮಾಡ್ತಾ ಇದ್ದಾರೆ. ಸೊ ಇವೆಲ್ಲ ನೋಡಿದ್ರೆ ಸೊ ಅಬ್ಕಿ ಬಾರ್ ಚಾರ್ ಸೋ ಪಾರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಅಂತಿಮವಾಗಿ ಮುಂದಿನ ಪ್ರಧಾನಿ ಯಾರನ್ನು ನೋಡ್ತೀವಿ ಸರ್?
ಮೋದಿ ಅವರೇ, ಮತ್ತೆ ಯಾರು?
ಹಾಂ
ಈಗ ಚುನಾವ ಲೋಕ ಚುನಾವಣೆ ಇದೆ, ಅವರ ಅಭಿವೃದ್ಧಿಯನ್ನ ಕಾರ್ಯವೈಖರಿಯನ್ನು ಯಾವ ಥರ ನೋಡ್ತೀವಿ ಸರ್?
ಹಾಂ ಅವ್ರ ಅಭಿವೃದ್ಧಿ ಚಲೋ ಐತಿ ರೀ, ಚಲೋ ಐತಿ, ಚಲೋ ಮಾಡ್ತಾರೆ ಅವ್ರ. ಮೋದಿ ಅಂದ್ರೆ ಚಲೋ ಮಾಡ್ತಾರೆ. ಇವರು ಗ್ಯಾರಂಟಿ ಕೊಟ್ಟಾರೆ. ಇವರು ಏನಿಗೂ ಕಾಂಗ್ರೆಸ್ನವ್ರು ಏನೂ ಮಾಡುವವರಲ್ಲ. ಸಾಲ ಐತಿ, ಸಾಲ ಹೊರಸ್ತಾರೆ ಇವ್ರು. ಇವರು ಬರೇ ಗ್ಯಾರಂಟಿ ಹೇಳ್ಕೊಂತ ಕುರ್ಚಿ ನೋಡೋರು ಇವ್ರು ಕುಂದ್ರಾಕ, ಬರೇ ಕುರ್ಚಿ ಮ್ಯಾಲೆ ಮ್ಯಾಲೆ ಸಿಂಹಾಸನದ ಮ್ಯಾಲೆ ಕುಂದ್ರಾರ ಇವರು.
ಸರ್, ಮೊದಲಿನ ಅರವತ್ತು ವರ್ಷ ಆಳಿದ್ರು ಸರ್, ಆ ಮತದಾರರಿಗೆ ಒಂದೇ ಒಂದು ಪಕ್ಷ ಕಾಣ್ತಿತ್ತು, ಕಾಂಗ್ರೆಸ್ ಅಂತ ಸರ್.
ಹಾಂ ಹಾಂ
ಈಗ ಹಲವಾರು ಪಕ್ಷಗಳ ಪ್ರಾದೇಶಿಕ ಪಕ್ಷಗಳು ಹುಟ್ಟುತ್ತಾವೆ ಸರ್.
ಇಲ್ಲ, ಸಾವಿರಾರು ಪಕ್ಷ ಅದು ಆದರೂ ಮೊದ್ಲು ಅವರು ಮಾಡಿದ್ದು ಬೇರೆ. ಈಗ ಈಗೇನು ಮಾಡ್ತಾರೆ ಬಿ ಜೆ ಪಿಯವರು, ಅವ್ರದ್ದು ಚಲೋ ಆಕತಿ.
ಈಗ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಹೇಳೋದ ಸರ್, ರಾಹುಲ್ ಗಾಂಧಿ ಅವರು
ಹಾಂ, ಏ ಉಪಯೋಗ ಇಲ್ಲ ಅವು. ಈ ತಲೆ ಮೇಲೆ ಮಾಸಾರ್ದಾರೆ, ಇದು ಇಲ್ಲ ಏನಿಲ್ಲ, ಸಣ್ಣ ವಯಸ್ಸು, ಅವು ಏನು ಮಾಡ್ತಾರೆ? ಮೋದಿ ಅಷ್ಟು ಅನುಭವ ಇದ್ದಾರೆ ಯಾರು ಅದಾರ? ಮೋದಿ ಅಷ್ಟು ಅನುಭವ ಇದ್ದಾರೆ ಯಾರು ಅದಾರ?
ನೂರ ನಲವತ್ತು ಕೋಟಿ ಜನಸಂಖ್ಯೆಯನ್ನ ತಗೊಂಡೋಗುವಂತ ಛಾತಿ,
ಹಾಂ, ಚಾತಿ ಬೇಕಲ್ಲ, ನೂರಾರಲ್ಲ, ಇಡೀ ಜಗತ್ತು ಆಲ್ರೌಂಡ್ ಮಾಡ್ಕೊಂಡು ಹೋಗುವಂಥದ್ದು ಬೇಕಲ್ಲ, ನಡೆಸ್ಕೊಂಡು ಹೋಗುವಂಥದ್ದು ಆಗೋದಿಲ್ಲ ಅವರಿಗೆ. ಯಾರಿಗೆ? ರಾಹುಲ್ ಗಾಂಧಿಗೆ.
ಮನೆ ಹೆಂಗೆ ಯಜಮಾನ ಗಟ್ಟಿ ಇರಬೇಕು,
ಹಾಂ, ಮನೆ ಯಜಮಾನ ಗಟ್ಟಿದ್ದಾಗ ಮನೆತನ ನಡಿತೈತಿ, ಹೊರಗಾದರೂ ನಡಿತೈತಿ. ಈಗ ಮನೆ ಯಜಮಾನ ಗಟ್ಟಿ ಇಲ್ದಾಗ ಮನೆ ಏನು ನಡಿತೈತಿ? ಹ್ಞೂ, ಕದ ಕದ ಹಾಕ್ತಾರೆ.
ಈ ಗ್ಯಾರಂಟಿಗಳ ಬಗ್ಗೆ ಸಕ್ಸಸ್ ಆಗೈತಿ, ಹಿಂಗಾಗಿ ಇವರು ಬಿಜೆಪಿ ಹೊಟ್ಟೆ ಉರಿತಾ ಇದಾರೆ ನಮ್ಮ
ಹ್ಞೂ ಹಾಂ, ಬಿ ಬಿ ಜೆ ಪಿಯವ್ರ ಒಟ್ಟು ಹಾಗೇನಿಲ್ಲ, ಅವ್ರು ಬಿ ಜೆ ಪಿಯವ್ರು ಬರ್ಬೇಕು. ಮೋದಿ ಬಂದ್ರೆ ಒಳ್ಳೇದಾಕತಿ, ನಮ್ಮ ಈ ಕರ್ನಾಟಕಕ್ಕೆ ಒಳ್ಳೇದಾಕತಿ ಮೋದಿ ಬಂದ್ರೆ.
ಅದೇ ತರ ಈ ಸರ್
ಹಾಂ, ಅವ್ರು ಅವ್ರು ಬಂದ್ರೆ ಚಲೋ. ಅವರು ಮುಖ್ಯಮಂತ್ರಿ ಅದು ಆಗಿ ಇದಾಗಿ ಏ ನಮ್ಮಲ್ಲೆಲ್ಲ ಚಲೋ ಮಾಡ್ಯಾರ, ಎಲ್ಲ ಬತ್ತಿಯಲ್ಲಿ ಚಲೋ ಮಾಡ್ಯಾರ ಅವರಾದರು. ಯಾರೋ ಬೊಮ್ಮಾಯರು ಬೊಮ್ಮಾಯರು ಪ್ರಹ್ಲಾದ್ ಜೋಶಿ ಅವರು ಮತ್ತು ಇತ್ತ ಇತರೆ ಏನು ಅವ್ರು ಏನು ಬಿ ಜೆ ಪಿ ಅದಾರ ಚಲೋ ಮಾಡ್ಯಾರ ಅವರೆಲ್ಲ.
ಈ ನಿಮ್ಮ ಕ್ಷೇತ್ರದೊಳಗೆ ಆಲ್ಮೋಸ್ಟ್ ಬಿ ಜೆ ಪಿನೇ
ಬಿ ಜೆ ಪಿನ ಬಿ ಜೆ ಪಿನ
ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ಸರ್?
ಕಾಂಗ್ರೆಸ್ ಅಭ್ಯರ್ಥಿ ಹೇಳಿ.